ಸರಿ ಸರಿ, thank you thank you thank you. Okay, ನಾವು ಬೆಳಗ್ಗೆ ಎದ್ದ ತಕ್ಷಣ ದಯವಿಟ್ಟು ಹೇಳ್ತಾ ಇದ್ದೀನಿ, ಬೆಳಗ್ಗೆ ಎದ್ದ ತಕ್ಷಣ ಹತ್ತು ನಿಮಿಷ ನಿಮ್ಗೋಸ್ಕರ ಕೊಡಿ. ಹತ್ತು ನಿಮಿಷ ಏನು ಓದಬೇಡಿ, ಏನು ಸ್ಟಾರ್ಟಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಓದಬಾರ್ದು, ಮತ್ತೆ ಟೆನ್ಷನ್ ಅಲ್ಲಿ ಇರ್ತೀರಿ. ಬೆಳಗ್ಗೆ ಎದ್ದ ತಕ್ಷಣ ಹತ್ತು ನಿಮಿಷ ಮಿರರ್ ಮುಂದೆ ಹೋಗಿ ನಿಮ್ ಬಗ್ಗೆ ಒಂದು ಸಾವಿರ ಸತನಾರು ಹೇಳ್ರಿ, ನಾನು ಆಗಿದ್ದೀನಿ, ನಾನು ಆಲ್ರೆಡಿ ಆಗಿದ್ದೀನಿ, ಪೊಲೀಸ್ ಆಗಿದ್ದೀನಿ, ಪಿ ಎಸ್ ಐ ಆಗಿದ್ದೀನಿ ಅಂತ ಒಂದ್ ಸಾವಿರ ಸತ ಹೇಳ್ರಿ ನೋಡೋಣ. ಸರ್ ಏನ್ ಚೇಂಜ್ ಆಗುತ್ತೆ ಒಂದು ವಾರದಲ್ಲಿ? ನೀವೇ ನನಗೆ ಬಂದು ಹೇಳ್ತೀರಾ, ಸರ್ ನನಗೆ ಒಂಥರ ಫುಲ್ ಜೋಶ್ ಇರುತ್ತೆ ಸರ್, ಫುಲ್ ಏನೋ ಒಂಥರ ನಾನು ಆಗ್ಬಿಟ್ಟಿದ್ದೀನಿ ಅನ್ನೋ ಒಂದ್ ಫೀಲ್ ಇರುತ್ತೆ ಸರ್. ಹಾ ಓಕೆ ನೋಡ್ರಿ, ಒಬ್ರು ಎಲ್ಲಾ ಸುಳ್ಳು ಅಂತ ಹೇಳ್ತಾ ಇದಾರೆ. ನೀವು ಮಾಡಿ ನೋಡ್ರಿ, ನೀವು ಮಾಡಾದ್ಮೇಲೆ ಆಗ್ಲಿಲ್ಲ ಅಂದ್ರೆ ಕೇಳ್ರಿ, ಓಕೆ ತಪ್ಪಿಲ್ಲ. ಯಾಕಂದ್ರೆ ನಿಮ್ಗೆ ನೀವೆಲ್ಲ ಸೋನು ಗೌಡದ್ ಫ್ಯಾನ್ ಇರ್ತೀರಿ, ನಾವೇನಾದ್ರು ಒಳ್ಳೇದ್ ಹೇಳಿದ್ರೆ ಹೆಂಗಾಗುತ್ತೆ ಹೇಳ್ರಿ, ನಿಮ್ಗೆ ಅವ್ರದ್ ಫ್ಯಾನ್ ಇರ್ತೀರಿ ನೀವು, ನಿಮ್ಗೆ ಒಳ್ಳೇದೇ ಹೇಳ್ಬಾರ್ದು. ಸೊ ಇರ್ಲಿ, ಅವ್ರು ಕೆಲವೊಬ್ರು ಹಾಗಿರ್ತಾರ ನೋಡಿ. ಇದು ಸೀರಿಯಸ್ ಸ್ಟೂಡೆಂಟ್ಸ್ ಅಷ್ಟೇ, ಎಂಜಾಯ್ ಮಾಡೋರಿಗೆ ಪಾಪ ಅಲ್ಲ. ಆಯ್ತಾ? ಸೊ ಸೀರಿಯಸ್ ಯಾರು ಇರ್ತಿಲ್ಲ, ಹೆಂಗೆ ಅಂದ್ರೆ ಮಿರರ್ ಮುಂದೆ ಹೋಗಿ ಫುಲ್ ಜೋಶಲ್ಲಿ ಹೇಳ್ಬೇಕು, ನಾನು ಆಗಿದ್ದೀನಿ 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 ಅಂತ ಒಂದ್ ವಾರ. ಅದು ಮತ್ತೆ ನೀವು ಆ ಈ ಬೆಳಗ್ಗೆ ಎಂಟು ಗಂಟೆಗೆ ಎದ್ದು ಮಿರರ್ ಮುಂದೆ ಹೋಗಿ ನಾನು ಆಗಿದ್ದೀನಿ ಅಂತ ಥೂ ಅಂತ ಹೋಗಿದ್ದಾರೆ, ಟೈಮ್ ನೋಡು ಎಂಟು ಗಂಟೆ ಆಗಿದೆ ಈಗ ಎದ್ದು ಅಂತ. ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಆಯ್ತಾ, ಐದು ಗಂಟೆ ಅಥವಾ ನಾಲ್ಕು ಗಂಟೆ ಆ ಟೈಮಲ್ಲಿ ಎನರ್ಜಿ ಬಹಳ ಇರುತ್ತೆ. ಓಕೆ ಸರಿ ಸರಿ, thank you thank you. ನೋಡಿ ಸೀರಿಯಸ್ ಸ್ಟೂಡೆಂಟ್ಸ್ ಮಾಡಿ ನೋಡ್ರಿ, ಒಂದ್ ವಾರ ಮಾಡಿ ನೋಡ್ರಿ. ಯಾಕಂದ್ರೆ ನನ್ಗೆ ಗೊತ್ತಿದೆ ಎಕ್ಸಾಮ್ ಹತ್ರ ಬಂದಾಗ ನಿಮ್ಗೆ ಭಯ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನೀವೇನ್ ಮಾಡ್ಬಿಟ್ರೆ ನನ್ನ ಅಕೌಂಟಿಗೆ ದುಡ್ಡು ಬರುತ್ತಾ, ಯಾಕಂದ್ರೆ ಆಲ್ರೆಡಿ ತುಂಬಾ ಜನ ಸಕ್ಸಸ್ ಪಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾರೆ. ಓಕೆ ಸರಿ, thank you ರೀ, ಬಾಯ್ ಬಾಯ್, ಟೇಕ್ ಕೇರ್.